Hi friends, RS Flix YouTube ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನೆಕ್ಲೆಸ್ ಬಗ್ಗೆ ಹೇಳ್ತೀನಿ, ನೋಡಿ ಬನ್ನಿ. ಈ ನೆಕ್ಲೆಸ್ಸು ಕಂಪ್ಲೀಟಾಗಿ ಪಿಕಾಕ್ ಡಿಸೈನಲ್ಲಿದೆ. ಇದು 17.500 ಮಿಲಿಗ್ರಾಮ್ನಲ್ಲಿದೆ ನೋಡಿ. ನೋಡಿ, ನೆಕ್ಸ್ಟ್ ಈ ನೆಕ್ಲೆಸ್ ಬಂದು ಕಂಪ್ಲೀಟಾಗಿ ಗಣೇಶ ಡಿಸೈನ್ನಲ್ಲಿದೆ. ಮಿಡಲಲ್ಲಿ ಫ್ಲವರ್ ಇದೆ. ಇದು 15.410 ಮಿಲಿಗ್ರಾಮ್ನಲ್ಲಿದೆ. ನೆಕ್ಸ್ಟ್ ಈ ನೆಕ್ಲೆಸ್ಸು ಪಿಕಾಕು ಪ್ಲಸ್ ಲಕ್ಷ್ಮಿ ಡಿಸೈನಲ್ಲಿದೆ. ಇದು 17 ಗ್ರಾಮ್ನಲ್ಲಿದೆ. ನೋಡಿ, ಇದು ರೆಡ್ ಸ್ಟೋನ್ ಇದೆ ಮತ್ತು ಗೋಲ್ಡ್ ಬೀಡ್ಸ್ ಇದೆ, ಪಿಕಾಕ್ ಡಿಸೈನ್ ಇದೆ. 18.500 ಮಿಲಿಗ್ರಾಮ್ನಲ್ಲಿದೆ. ನೋಡಿ, ಇದು ಟೂ ಲೇಯರ್ ಟೈಪ್ ಇದೆ. ಪಿಕಾಕು, ಮ್ಯಾಂಗೋ ಪ್ಲಸ್ ಲಕ್ಷ್ಮಿ ಡಿಸೈನ್ ಇದೆ. 16 ಗ್ರಾಮ್ಸ್ ಇದೆ. ರೆಡ್ ಸ್ಟೋನ್ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವಿಯರ್ ಮಾಡಿದರೆ.